What's for the lunch?
ಬೀಜ ಬೀಜ ತಿಂದಿದ್ದೆ ಒಂದ್ಸಲನ? ನಾವು ಸಣ್ಣ ಹುಡುಗರಿದ್ದಾಗ ಇದನ್ನೇನು ಮಾಡ್ತಿದ್ವಿ ಗೊತ್ತಾ? ಒಣಗ್ತಾವಲ್ಲ, ತಿಂತಿದ್ವಿ. ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್. ನಿಮ್ಮಂಗೆ ನಮಗೆಲ್ಲ ಪಾನಿಪುರಿ ಇವೆಲ್ಲ ಏನು ಇದ್ದಿದ್ದಿಲ್ಲ. Welcome to my channel. ಬರ್ರಿ, ಇವತ್ತೇನೇನು ವೆರೈಟಿ ಕಾಯಿಪಲ್ಯ ಮಾಡಕತ್ತೀನಿ ನಾನು. ಇವತ್ತು ನೋಡ್ರಿ, ಬಜಾರಕ್ಕೆ ಹೋಗಿದ್ದೆ, ಎಲ್ಲ ಫ್ರೆಶ್ ಕಾಯಿಪಲ್ಯ ತೊಗೊಂಡು ಬಂದು ನೋಡ್ರಿ. ಏನೇನು ವೆರೈಟಿ ಮಾಡಕತ್ತೀನಿ ನೋಡ್ರಿ. ಈ ಕಾಯಿಪಲ್ಯ ತರೋದು ಒಂದು ಕೆಲಸ ಐತ್ರಿ, ಇದು ತೆಗೆದಿಡೋದೇ ಒಂದು ದೊಡ್ಡ ಕೆಲಸ ನೋಡ್ರಿ. ಬೇಜಾರಾಗ್ಬಿಡ್ತೈತೆ ಒಂದೊಂದು ಸತಿ, ಏನು ಮಾಡೋಕ್ಕಾಗಲ್ಲ. ಆದರೂ ನಾನು ಜಾಸ್ತಿ ತರಲ್ಲ ರೀ, ಎರಡೇ ದಿನಕ್ಕೆ ಆಗಷ್ಟು ತರ್ತೀನಿ. ಯಾಕಂದರೆ ವಾರಾನ್ಗಟ್ಲೆ ತಂದಿಟ್ಟು ಫ್ರಿಜ್ಜಲ್ಲಿಟ್ಟು ಅದನ್ನು ನಾವು ತಿನ್ನೋದು ಏನು ಉಪಯೋಗ ಇಲ್ಲ ರೀ, ಏನು ವಿಟಮಿನ್ಸು ಸಿಗಲ್ಲ. ಫ್ರೆಶ್ ಡೈಲಿ ಡೈಲಿ ತರೋದಂದ್ರೆ ಇನ್ನೂ ಬೆಸ್ಟ್ ನೋಡ್ರಿ, ಅದು ಕಿರಿಕಿರಿ ಇಲ್ಲ. ನಮ್ಮ ಮನೆಯವ್ರಿಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ ರೀ ಡೈಲಿ. ಹೀಗಾಗಿ ನಾನು ಒಂದಿನ ಬಿಟ್ಟು ಒಂದಿನ ತರ್ತೀನಿ. ಆಮೇಲೆ ಪಾತ್ರೆನೂ ಜಾಸ್ತಿ ನಾನು ಮುಸ್ರಿ ಮಾಡಲ್ಲ ನೋಡ್ರಿ. ಇದು ಚೆನ್ನಾಗಿದೆ ರೀ, ದಪ್ಪ ಇದೆ ಕಡಾಯಿ. ಮೊದಲೇನು ಮಾಡ್ತೀನಿ ರೀ ನಾನು, ಫ್ರೈಡ್ ಐಟಮ್ ಎಲ್ಲ ಮಾಡ್ಕೊಂಬಿಡ್ತೀನಿ ರೀ. ಆಮೇಲೆ ಈ ಥರ ಮಾಡ್ಕೊತೀನಿ ನೋಡಿರಿ ಎಲ್ಲ. ಏನಾದರೂ ತಪ್ಪಲು ಪಲ್ಯ ಅದೆಲ್ಲ ಇತ್ತಂದರೆ ಅದು ಇನ್ನೊಂದು ಬೌಲಲ್ಲಿ ತಕ್ಕೊಂಡು ಮತ್ತು ಅದೇ ಕಡಾಯಿಗೆ ಪಾಲಕ್ ಫ್ರೈ ಮಾಡಕತ್ತೀನಿ ನೋಡಿರಿ. ಈ ಪಾಲಕ್ ಪಲ್ಯ ಫ್ರೈನೂ ಮುಗೀತು ನೋಡಿರಿ, ಮಾತಾಡ್ತಾ ಮಾತಾಡ್ತಾ ಇದನ್ನು ಆಯಿತು. ಈಗ ಇದನ್ನು ಇನ್ನೊಂದು ಬೌಲಲ್ಲಿ ಎಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ ನೋಡಿರಿ. ತೆಗೆದಿಟ್ಟು ಮತ್ತು ಇದ್ರಾಗ ನಾನು ಏನು ಮಾಡಕತ್ತೀನಿ ರೀ, ಹಣ್ಣು ಟೊಮೆಟೊ ಹಣ್ಣಿಂದು ಚಟ್ನಿ ಮಾಡಕತ್ತೀನಿ ರೀ, ಹಸಿಮೆಣ್ಸಿನ್ಕಾಯಿ ಹಾಕಿ. ಇದು ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕ್ಬೇಕ್ರಿ ಇದಕ್ಕೆ. ಚೆನ್ನಾಗಿರ್ತದೆ ರೀ ಇದು ಹಣ್ಣು ಟೊಮೆಟೊದ್ದು ಚಟ್ನಿ. ಇದು ನೋಡಿರಿ, ಒಂದೇ ಪಾತ್ರದಲ್ಲಿ ಇದು ಮೂರು ಐಟಮು ಮಾಡಿದೆ ನೋಡಿರಿ. ಆಮೇಲೆ ಈ ಕಡೆ ತರಕಾರಿನೂ ಎಲ್ಲ ತೆಗೆದಿಡಕತ್ತೀನಿ. ಆಮೇಲೆ ಚಟ್ನಿನೂ ಎಲ್ಲ ಸೈಡಿಗೆ ಆರಕ್ಕಂತಂದು ಆ ಕಡೆ ಸೈಡಿಗೆ ಎತ್ತಿಟ್ಟೆ ನೋಡಿರಿ. ಆರಿದ ಮೇಲೆ ಹಾಕ್ಬೇಕ್ರಿ ಚಟ್ನಿ. ಬಿಸಿ ಬಿಸಿ ಹಾಕಿದ್ರಿ ಅದು ಅಷ್ಟು ಟೇಸ್ಟ್ ಇರಲ್ಲ ರೀ ಚಟ್ನಿ. ಆಮೇಲೆ ಈ ಕಡೆ ಸೈಡಿಗೆ ಎತ್ತಿಟ್ಟು ನೋಡಿರಿ, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ತರಕಾರಿ ಎಲ್ಲ ತೆಗೆದಿಡೋದು ಆಯ್ತು ರೀ. ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲ್ಲ ತರಕಾರಿ ಎಲ್ಲ ಈ ಕಡೆ ಬೇರೆ ಒಂದೊಂದು ಕ್ಯಾಪ್ ಹಾಕಿ ಬೇರೆ ಎಲ್ಲ ತೆಗೆದಿಟ್ಟೆ ರೀ, ಮುಚ್ಚಳ ಮುಚ್ಚಿ. ಆಮೇಲೆ ನೋಡಿರಿ, ಹಿಟ್ಟೆಲ್ಲ ಹಿಡಿದಿಡಕತ್ತೀನಿ ರೀ ರೊಟ್ಟಿ ಮಾಡೋಕೆ. ಹಿಟ್ಟೆಲ್ಲ ಹಿಡಿದಿಟ್ಟು ಸಿಂಕ್ ಕ್ಲೀನ್ ಮಾಡ್ತೀನಿ ರೀ. ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡೋಕೆ ಹೋದೆ ನೋಡಿರಿ ಈಗ. ಯಾಕಂದ್ರೆ ಸ್ನಾನ ಮಾಡಿದ ಮೇಲೆ ಸಿಂಕ್ ಕ್ಲೀನ್ ಮಾಡ್ಬೇಕಂದ್ರೆ ಒಂಥರ ಅನ್ನಿಸ್ತದೆ ರೀ. ಹಾಗಾಗಿ ನಾನು ಮೊದಲೆಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ಬಿಡ್ತೀನಿ ರೀ. ನೋಡಿರಿ, ಸ್ನಾನನೂ ಆಯಿತು, ಈಗ ರೊಟ್ಟಿ ಮಾಡ್ಬೇಕ್ರಿ, ಟೈಮ್ ಆಯಿತು. ಏನಪ್ಪ ಇದು ಗಂಟೆ ಶಬ್ದ ಕೇಳಿಸ್ತದ ಅಂತ ಅನಿಸ್ಬೋದು ರೀ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡೋದು ಅವರೇ ನೋಡ್ರಿ ಡೈಲಿ. ಈ ಕಡೆ ನಾನು ರೊಟ್ಟಿ ಮಾಡ್ತಾ ಇರ್ತೀನಿ ನೋಡ್ರಿ, ಆ ಕಡೆ ಕರೆಕ್ಟ್ ಟೈಮಿಗೆ ದೇವ್ರ ಪೂಜೆ ಮುಗಿತಾ ಬರ್ತಿರ್ತದೆ ನೋಡ್ರಿ. ಆಯಿತು ನೋಡ್ರಿ, ರೊಟ್ಟಿ ಮಾಡೋದೂ ಆಯಿತು. ಇವತ್ತು ನೋಡ್ರಿ ಬೆಂಡೆಕಾಯಿ ಫ್ರೈ ರೀ, ಆಮೇಲೆ ಪಾಲಕ್ ಫ್ರೈ ಮಾಡೀನಿ, ಟೊಮೆಟೊ ಹಣ್ಣಿನ ಚಟ್ನಿ ಮಾಡಿ ನೋಡ್ರಿ, ಆಮೇಲೆ ಮೂಲಂಗಿ, ಸೌತೆಕಾಯಿ, ಆಮೇಲೆ ಇದೇನು ರೀ, ಹಾಂ, ಮೆಂತ್ಯ ಪಲ್ಯ. ಇಷ್ಟಿತ್ತು ನೋಡ್ರಿ ಇವತ್ತಿನ ನಾಷ್ಟ ನಮ್ಮದು.
What's for the lunch?
ಮಧ್ಯಾಹ್ನ ಅನ್ನ, ಅನ್ನ ಮೆಂತ್ಯ ಪಲ್ಯ ಹಾಕಿ ಟೊಮೆಟೊ ಪಲ್ಯ ಮಾಡಕತ್ತೀನಿ. ಫ್ರೂಟ್ಸ್ ಸಕ್ಕರೆ ಹಾಕೋದು ಬೇಕಾಗಿಲ್ಲ ನೋಡು. ಸ್ವೀಟ್ ಅಂದ್ರೆ ಸ್ವೀಟ್ ಇದ್ದದು. ಸ್ವಲ್ಪ ತಿಂದು ನೋಡು ನೀನು ಬೇಕಿದ್ರೆ. ಮಸ್ತ್ ಇದ್ದದು, ಸಕ್ಕರೆ ಏನು ಬೇಕೇ ಆಗಿಲ್ಲ.
Okay, continue.
ಬೀಜ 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 ತಿಂದಿದ್ದೆ ಒಂದ್ಸಲನ? ನಾವು ಸಣ್ಣ ಹುಡುಗರಿದ್ದಾಗ ಇದನ್ನೇನು ಮಾಡ್ತಿದ್ವಿ ಗೊತ್ತಾ? ತೊಳಿತಿದ್ವಿ. ತೊಳೆದು ಗೋಡೆ ಇರ್ತಾವಲ್ಲ ಹೊರಗೆ, ಬಿಸಿಲಿಗೆ ಹೊರಗೆ ಗೋಡೆಗೆ ಅಂಟಿಸಿ ಬರ್ತಿದ್ವಿ ಕಂಪೌಂಡಿಗೆನ ಮನೆಗೆನ. ಆಮೇಲೆ ಒಂದೆರಡು ದಿನ ಬಿಟ್ಟು ಒಣಗ್ತಾವಲ್ಲ, ತಿಂತಿದ್ವಿ. ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ಮೇಡಮ್. ಅವಾಗ ನಿಮ್ಮಂಗೆ ನಮಗೆಲ್ಲ ಪಾನಿಪುರಿ ಇವೆಲ್ಲ ಏನು ಇದ್ದಿದ್ದಿಲ್ಲ ತಿನ್ನಕ, ಎಲ್ಲ ಇಂಥವೇ. ನೋಡ್ರಿ, ಯಾರ್ಯಾರು ಈ ಟೈಪ್ ತಿಂದಿರಿ ಕಮೆಂಟ್ ಮಾಡಿರಿ. ಇದು ಆಮೇಲೆ ಸನ್ಫ್ಲವರ್ ಬೀಜ, ಹುಂಚಿ ಪಕ್ಕ ರೀ. ಆಮೇಲೆ ಇನ್ನೇನನ್ರಿ, ಮಾವಿನಕಾಯಿ, ಹುಂಚಿಕಾಯಿ, ಬಾರಿಕಾಯಿ ಇಂಥವೇ ನೋಡ್ರಿ. ಅವಾಗೆಲ್ಲ ಸಣ್ಣ ಹುಡುಗರಿದ್ದಾಗ ಎಲ್ಲರೂ ತಿಂದಿದ್ದಂದ್ರೆ ಇದೇ ನೋಡ್ರಿ. ಯಾರ್ಯಾರಿಗೆ ನೆನಪಾಯ್ತು, ಬಾಯಾಗ ನೀರು ಬಂತು, ಕಮೆಂಟ್ ಮಾಡಿ ಹೇಳ್ರಿ. ಬಾ ಬಾ. ಹೌದಮ್ಮ, ಬಾ ಬಾ ಬಾ.
ಏ ಸರಿ.
ಬಾ.
ಸರಿ, ನೀನು ಇನ್ನೊಂದು ಮಂತ್.
ತಿಂದು ಹೋಗ್ಬಿಡ್ತಾವ ಅವು ಸುಮ್ಮನೆ ಯಾಕೆ?
ಅಲ್ಲ, ಇಷ್ಟು ಮಟ ಮಟ ಮಧ್ಯಾಹ್ನ ಒಂದೇ ಸರಿ ಎಷ್ಟು ಬಂದವ ನೋಡಿ.
ನಾನು ಅವಾಗೆ ಹಾಕ್ಬೇಕಂದೆ, ಮತ್ತೆ ನಾಯಿಗೆ ಎಲ್ಲ ಗಲೀಜು ಮಾಡಿಬಿಡ್ತಾವ. ತಿಂದ್ವಾ? ಎಲ್ಲ ತಿಂತಾವ ಬಿಡು.
ಹಾಯ್ ನಾಸ್ತ್ಯಾ.
ಡಿಫ್ರೆಂಟ್ ಇರ್ಬೇಕು ವಿಡಿಯೋ. ನಮ್ಮ ನಾಸ್ತೆ ನೋಡ್ರಿ, ದನಗಳು ಬರ್ತಾವಂತಂದು ಗೇಟಿಗೆ ನೋಡ್ರಿ ಲೆಂಗ್ ಸೆಕ್ಯೂರಿಟಿ. ಬಂಗಾರು, ನಾಸ್ತ್ಯಾ, ಬಾ ಮೇಲೆ ಬಾ ಬಾ ಬಾ. ಬರಂಗಿಲ್ಲ ಬಾ, ಚಿಲ್ಕ ಹಾಕಿನಿ ನಾನು. ನಾಸ್ತ್ಯಾ, ಬಾ ಬಾ ಮೇಲೆ ಬಾ ಬಾ ಬಾ. ಬಂದ್ಯಾ? ಬಾ ಬಂಗಾರು. ಬಂತು, ಸರಿ ಬಾ. Very good. ನಮ್ಕಿನ ಮೊದಲೇ ಬರಕ್ಕೆ ಇವತ್ತು ಲೇಟ್ ಆಯ್ತಾ ನಿಂದು? ನೋಡ್ರಿ, ನೀವು ಸ್ಟಾಕ್ ಬಂದದ ಅಂತ ಹೇಳಿದ್ನೆಲ್ಲ, ಮೇಲೆಲ್ಲ ತಂದಿಟ್ಟಿವಿ. ಇವಾಗೆಲ್ಲ ಯಾವ್ಯಾವ ಐಟಮ್ ಎಲ್ಲಿಡ್ಬೇಕು ಏನೋ ಎಲ್ಲ ಸೆಟ್ ಮಾಡ್ಬೇಕು ನೋಡ್ರಿ.
ಅಕ್ಕಿ ತೊಳೆದ ನೀರು ಗಿಡಗಳಿಗೆಲ್ಲ ಶಕ್ತಿ ಬರ್ತದೆ. ಹಾಂ ನೋಡ್ರಿ, ಅಕ್ಕಿ ತೊಳೆದ ನೀರನ್ನು ನಾನು ವೇಸ್ಟ್ ಮಾಡಲ್ಲ ರೀ, ಡೈಲಿ ಗಿಡಕ್ಕೆ ಹಾಕ್ತೀನಿ ರೀ. ಕಾಯಿ ಪಲ್ಯ ತೊಳೆದಿದ್ದು ಮತ್ತು ಅಕ್ಕಿ ತೊಳೆದಿದ್ದು. ಹಾಗೆ ನೋಡ್ರಿ, ಸಾಯಂಕಾಲ ಮತ್ತೆ ಅಡುಗೆ ಸ್ಟಾರ್ಟ್ ಆಯ್ತು ನಂದು. ಇವತ್ತು ಕಸ್ಟಮರ್ ಬರ್ತಾರೆ ರೀ, ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಳಕತ್ತೀನಿ ನಾನು. ಹಸಿ ಖಾರ ಹಾಕಿ ಎಣ್ಣೆ ಬದ್ನೆಕಾಯಿ ಮಾಡಕತ್ತೀನಿ ನೋಡ್ರಿ ಸಾಯಂಕಾಲ ಚಪಾತಿ ಜೊತೆಗೆ. ಹಂಗೆ ಚಿತ್ರಾನ್ನನೂ ಮಾಡಿ ನೋಡ್ರಿ, ಲೆಮನ್ ರೈಸ್. ಯಾರಿಗೆಲ್ಲ ಎಣ್ಣೆ ಬದ್ನೆಕಾಯಿ ಇಷ್ಟ ನೋಡ್ರಿ, ನಮ್ಮ ಮನೆಗೆ ಅಂಕರ್ ಎಲ್ಲರ ಫೇವ್ರೇಟ್ ಅಂದರೆ ಫೇವ್ರೇಟ್ ನೋಡ್ರಿ. ಬದನೆಕಾಯಿ ಅಂದರೆ ಎಲ್ಲರಿಗೂ ಇಷ್ಟ ನೋಡ್ರಿ ನಮ್ಮ ಮನ್ಯಾಗ.
ಯಾರು ಬಂದೆ ರೀ, ಒಂದು ಮೂರು ಚಪಾತಿ ಐತೆ, ಆಯ್ತು ಕೂಡ್ರಿ ಬಂದೆ. ಅದಕ್ಕೆ ಜಲ್ದಿ ಮಾಡ್ಕೊಳಕತ್ತಿದ್ದೆ ಇವತ್ತು. ನಿನ್ನೆ ಭಾಳ ಜನ ಮೊನ್ನೆ ಬುಕ್ ಮಾಡಿ ಇಟ್ಟು ಹೋಗ್ಯಾರಲ್ಲ, ನಾಳೆ ಐತಲ್ಲ, ಕೂಡ್ರಿ ಒಂದು 2 ನಿಮಿಷ. ಹಾಂ ಇಲ್ಲ ಬಂದೆ ಬಂದೆ, ನಾ ಇಲ್ಲ ಹೋಗ್ರಿ ಬಂದೆ.
ನೋಡ್ರಿ, ಚಪಾತಿ ಮುಗಿಯೋದ್ರಲ್ಲೇ ಕಸ್ಟಮರ್ಸ್ ಬಂದ್ರು ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ.